This is our Badami.
ಯಾರವ್ರು?
ನಾವು ಬನಶಂಕರಿನ ಕ್ರಾಸ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಮಾಡಕತ್ತ ಮಾ
No comments, no comments. ಇಲ್ಲ ಸರ್.
ಹಿಂಗ್ ಗದ್ಲಕ್ಕ ನೋಡ್ರಿ, ಏನಾತ್ ಹೇಳ್ರಿ ಈಗ. ಗಾಡಿ ಇದಾವ ನೋಡು. ಈಗ ಮೂರನೇ ಸಲ ಇದು ಕ್ಯಾಬ್ ಬೀಳೋದು. ಅದಕ್ಕೆ ದಿಮಾಗ್ ಮಾಡ್ಲಾರ್ದ ಡ್ರೈವರ್ಗಳು ಹೆಲ್ಮೆಟ್ ಹಾಕೋಬೇಕು ಅನ್ನೋದು.
ಅಲ್ಲೋಲೇ
ಈಗ ಸಿಗ್ತೈತ್ ನೋಡು, ಹಂಗ ಸಿಗ್ತೈತಿ. ಬಾಜು ಕಡಿಬೇಕಿಲ್ಲ, ಇಷ್ಟ ದೂರ ಐತೆ ಹೊಡಿ ಬಾಜು ಕಡಿ. ಈ ಈ ತೆಗಿ.
ಜಸ್ಟ್ ಎಂಟ್ರಿ ಕೊಡ್ತಾ ಇದೀವಿ ನೋಡ್ರಿ ಕೊಪ್ಪಳನ. ಇನ್ನು ಹತ್ತು ಕಿಲೋಮೀಟರ್ ಇರ್ಬೋದು. ನಮ್ಮ ಲಾಗರ್ ಬಸವರಾಜ ಗಾಡಿ ಹೊಂಟನೋ ಗೊತ್ತಿಲ್ಲ.
ಏ
ಅಲ್ಲಿ ಯಾರ ಪೊಲೀಸರು ಇದ್ರೆ ಮುಗೀತಿ.
ಜಿಲ್ಲಾ ಆಡಳಿತ ಭವನ.
ಪೂರ ಮೇಲೆ
ಇವಾಗ ನಾವು Anjanadri Betta ಇನ್ನೊಂದು ಹದಿನೈದು ಕಿಲೋಮೀಟರ್ ಇದೆ ಇಲ್ಲಿ. ಇಲ್ಲೊಂದು ಕನ್ಫ್ಯೂಸ್ ಆಗಿ ಇಲ್ಲಿ ಕನ್ಫ್ಯೂಸ್ ಮಾಡ್ಕೊಂಡು ಕರೆಕ್ಟಾಗಿ
ಗಿದ್ದಿ ಗಿದ್ದಿ ನೋಡಪ್ಪ. ಇಲ್ಲಿ ಎಷ್ಟು ಕೂಲ್ಡ್ ಐತಿ
ಯಪ್ಪ, ಹೆವಿ ಐತಲ್ಲ ಏನದ.
ಹೌದಲ್ಲ, ಗೊತ್ತಿದ್ದೆ ಗಿದ್ದಿ ಗಿದ್ದಿಲೇ
ಈ ರೇಂಜಿಗೆ ಹೆವಿ ವ್ಯೂ ನೋಡ್ರಿ, ಎಷ್ಟು ಖತರ್ನಾಕ್ ಐತಿ ಇಲ್ಲಿ. ಆ ಭತ್ತವನ್ನು ಬೆಳಿತಕ್ಕಂಥ ನಾಡು.
ಎಲ್ಲ ಸಖತ್ ಹೇಳ್ತಾರೆ ಇಲ್ಲಿ.
ಇದ್ರೊಳಗಡೆ ಫಿಶ್ ಕಲ್ಚರ್ ಮಾಡ್ತಾರಲಿ, ಮೀನಾನ ಬೆಳೆಸ್ತಾರೆ ಇದ್ರೊಳಗಡೆ. ಅದು ಕವರ್ ಆಗಿರ್ತೈತಿ ಬಿಡ. ನೋಡ್ಲಿ ಎಷ್ಟು ಖತರ್ನಾಕ್ ಐತಿ. ವಾ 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 ವಾ.
ಇವಾಗ ಸದ್ಯಕ್ಕೆ ಏನು ಮಾಡಿದ್ವಿ ಅಂತ ಅಂದರೆ ಇದು ತೊಗೊಂಡ್ವಿ, ಕಾಯಿ ತೊಗೊಂಡ್ವಿ.
ಚಸ್ಮಾ ಹಾಕು. ಬೇಕಾ?
ಸೊ ಕಾಯಿ ತೊಗೊಂಡು ಅಲ್ಲಿ ಅವ್ರ ಕಡೆನೇ ನಾವು ಬಿಲಾಂಗಿಂಗ್ಸ್ ಅಂದ್ರೆ ನಮ್ಮ ಬ್ಯಾಗ್ ಮತ್ತು ಹೆಲ್ಮೆಟ್ಗಳನ್ನ ಅವ್ರ ಕಡೆನೇ ಇಟ್ಕೊಂಡು ಬರ್ತ ಹೋಗ್ತಾ ಇದ್ದೀವಿ ಇವಾಗ ಅಂಜನಾದ್ರಿ ಬೆಟ್ಟಕ್ಕೆ. ಸೊ ನಿಮ್ಮ ಮುಂದೆ ಏನು ಕಾಣ್ತಾ ಇದೆಯಲ್ಲ ಅದೇ ಅಂಜನಾದ್ರಿ ಬೆಟ್ಟ ನೋಡಿ, ಹನುಮಂತರವರು ಹುಟ್ಟಿದಂತಹ ಸ್ಥಳ.
ಟಿ ಶರ್ಟ್ ಅದ ನೋಡಿ.
ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂಜನಾದ್ರಿ ಬೆಟ್ಟ. ಮೇಲೆ ಹೊಂದ್ಕೊಂಡ್ರೆ ಅಂದ್ಕೊಂಡೆ.
ಯಾವ ಕಡೆ ಐತೋ? ಯೂಟ್ಯೂಬ್ ಚಾನಲ್ ಇದೆ ನಿಂದು?
ಹಾಂ ಹಾಂ Chalukya ರಥ,
ಚಾನಲ್, ಯೂಟ್ಯೂಬ್ ಚಾನಲ್ ಯಾವ್ದು ಹೆಸರು? ಚಲೋ
Chalukya ರಥ.
ವಾಟರ್ ಬಾಟ್ಲಿ
ಎಲ್ಲಿ ಬಿಟ್ಟೆ?
ಏ ತಗೊಂಬ ಬಾ.
ಅಲ್ಲೇ ಬಿಟ್ಟೆ. ಎಲ್ಲಿ ಬಿಟ್ಟಿ?
ಅಲ್ಲಿ ಇದ್ರಂತಲೇ ಮುಚ್ಚಿದೀನಿ ಇಲ್ಲಿ.
ನಮ್ಮ ಜರ್ನಿ ಶುರು ಆಗ್ತಾ ಇದೆ, ಬೆಟ್ಟ ಹತ್ತುವ ಜ ಯೂಟ್ಯೂಬ್.
ಹಾಂ,
ಹಾ, ಯೂಟ್ಯೂಬ್ Chalukya ರಥ ಚಾನಲ್. ಶ್ರೀ ಹನುಮ ಜನ್ಮಸ್ಥಳ ಅಂಜನಾದ್ರಿ ಬೆಟ್ಟ, ಆನೆಗುಂದಿಕ್ಕೆ ಹೋಗುವ ದಾರಿ.
ಇಲ್ಲಿ ತೋರ್ಸು, ಇಲ್ಲಿ ತೋರ್ಸು.
ಹೀ ಇದೇನು
ಮುಖ ತಗೊಳ್ಳೋಣ.
ಹ್ಞೂ ಚಪ್ಪಲಿ ಇಲ್ಲೇ ಬಿಡ್ಬೇಕಂತ ಹಂಪಿ ಕವರ್ ಆಗಲ್ಲ. ಸೊ ಟೈಮ್ ಜಾಸ್ತಿ ಇಟ್ಕೊಂಡ್ ಬರ್ಬೇಕಿಲ್ಲಿ ಬರ್ಬೇಕಾರೆ. ಸೊ ಹರಿಬರಿಯಿಂದ ಬರ್ಲಿಕ್ಕೆ ಹೋಗ್ಬಾರ್ದು.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಓಕೆ ಓಕೆ, ಜೈ ಶ್ರೀರಾಮ್.
ಬಾ.
ಅಲ್ಲಿ ದಾರಿ ಉದ್ದಕ್ಕೂ ಚಾಟ್ ಮಾಡಿದಾರೆ.
ಹಾ,
ಬಿಸ್ ಬೇಸಿಗೆ ಒಳಗಡೆ ಬೇಸರನೂ ಆಗಂಗಿಲ್ಲ.
ಇಲ್ಲಿ ಇವ್ರು ಬಂದು ಎಷ್ಟು ಮೆಟ್ಲಿದವ್ರಿ?
ಎನ್ಸ
ಜಸ್ಟ್ ಬೀಯಿಂಗ್ ಸ್ಟಾರ್ಟ್ ನಾವು. ಒಂದು ಐನೂರು ಮೆಟ್ಲಿದಾವ ಬ್ರದರ್. ಮುನ್ನೂರ. ಓಕೆ.
ಮುನ್ನೂರು ಅಂದ್ರು, ನಾನೂರು ಅಂದ್ರು.
ರಾಮ್ ರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಇದೇನೇನು ಸ್ಟಾರ್ಟ್ ಆಗಿತ್ತಲ್ಲ ಅಲ್ಲಿ
ಮೊಬೈಲ್ ಆಟೋಮೆಟಿಕ್ ಆಪ್ರೇಟ್ ಆಗುತ್ತೆ. ಒಂದು ದಾರಿ ಉದ್ದಕ್ಕೂ ಜೈ ಶ್ರೀರಾಮ್ ಎಂಬ ಘೋಷಣಾ ವಾಕ್ಯಗಳನ್ನು ಬರೆದಿದ್ದಾರೆ.
ಅಲ್ಲಿ ನೋಡಲ್ಲ.
ಕೇಳ್ಸಕತೈತಿ ಜೈ ಶ್ರೀರಾಮ್ ಅನ್ನೋದು?
ಸ್ಟಿಕ್ ಉದ್ ಮಾಡು, ಹಿಡ್ಕೊತೀನಿ ಕೆಳಗೆ.
ಪಕ್ಕಡ
ರಾಮ ನಾಮ ರಾಮ್ ರಾಮ್.
ಅಷ್ಟೇ ಬೇಕಾಗತ್ತೆ ಇಲ್ಲಿ. ಕಾಲ ಎನರ್ಜಿ ಬರ್ಬೇಕು. ರಾಮನ ಶ್ರೀರಾಮನ ಹೆಸರು ನೆನಪಿಸ್ಕೊಂಡು ಕೂಡಲೇ ಬರ್ಬೇಕಂತ ಭಾಳ ದಿನದಿಂದ ಆಸೆ ಇತ್ತ, ಇವತ್ತು ನೆರವೇರಾಕತ್ತೈತಿ.
ಹ್ಞೂ ಒಂದು ಸ್ವಲ್ಪ ಹೊತ್ತು ಬಂದ್ ಮಾಡಿದ್ನ
ಹೊಯ್ ನಮ್ಮನ್ನು ಸ್ವಾಗತಿಸಲು
ರಾಮನ
ಶ್ರೀರಾಮನ ಭಕ್ತನಾದಂತಹ ಹನುಮಂತನು ಇಲ್ಲೇ ಇದ್ದಾನೆ ನೋಡ್ರಿ.
ನಾವು ಜುಮ್ಮ
Don't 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 don't
ಹೇಯ್ ನಡಿ ಮುಂದೆ ನಡಿ ನಡಿ. ಏಯ್ ಸರಿ. ಹೇ
ಹಂಗೆ ಅದು.
ಅಯ್ಯಪ್ಪ, ಗ್ರೂಪ್ ಹೋರಿ, ಗ್ರೂಪ್ ಏನು ಮಾಡ್ತಾರೆ? ಗ್ರೂಪ್ ಕರ್ಕೊಂಡವ್ರಿ ಇವ್ರನ್ನ.
ಏನು ಮಾಡಲ್ಲ ಹೋರಿ ಅದು.
ಇದು ತೋರಿಸಿದೆ ವ್ಯೂ. ಅಲ್ಲಿಂದ ಬಂದ್ವಿ.
ಹಾಂ, ಕಾಣಿಸ್ತಾ ಇದೆಯಾ ನಾವೆಲ್ಲಿಂದ ಬಂದ್ವಿ ಅಂತ?
ಅಯ್ಯಪ್ಪ ವಾ,
ಇಲ್ಲಿ ನದಿ ನೋಡ್ಲಿ, ತುಂಗಭದ್ರಾ ನದಿ ಹೆವಿ ಕಾಣಿಸುತ್ತೆ.
ಅದ ಅಲ್ಲೇ ತುಂಗಭದ್ರಾ ನದಿ ಅದ.
ಹಾಂ, ಮತ್ತು ಅದ ನದಿ ತುಂಗಭದ್ರಾ ನದಿಯ ಎಡದಂಡೆಯಲ್ಲಿ ಹಂಪಿಯು ಸ್ಥಾಪಿತವಾಗಿದೆ.
ದರ್ಶದ ಅಲ್ಲಿ ಹಂಪಿ ಐತೋಡದ.
ಎಲ್ಲಿಂದ ಕಾಣುತ್ತಾ?
ಹಾಂ,
ಹೌದು, ಅಲ್ಲಿ ಕಾಣುತ್ತೆ ನೋಡು. ಇಲ್ಲಿ ಯಾಕೋ ಹಾಕಿಲ್ಲಲ್ಲ, ಸ್ಟಾಪ್ ಆಯ್ತು.
ಇಲ್ಲಿಂದ ಐತೋಣ ನಂಬದ ಮಾಡತ್ತಾರ.
ಆಂಜನೇಯ, ನಿನ್ನ ಶಕ್ತಿಯನ್ನು ಒಂದಿಷ್ಟು ದಯಪಾಲಿಸಯ್ಯ. ಏ ಒಬ್ಬ ಏನು ರಿಂಗ್ಟೋನು ನಾ ಯುಕ್ತಿ ಹೇ.
ಕಾಲು ಹೆಂಗ
ಕಾಲು ಬಿಸಿಲಿನ ಬಡ್ತಕ್ಕ ದಗ ದಗನೆ ಉರಿಯುತ್ತಿವೆ. ಅದೆಲ್ಲ ಒಂದು ಮ್ಯಾಟ್ರ. ಜೈ ಶ್ರೀರಾಮ್.
ತುಂಗಭದ್ರಾ ನದಿ ನೋಡ್ಲೆ,
ಹೋ ಬಾಬಾ, ಎಷ್ಟು ಮಸ್ತ್ ಕಾಣುತ್ತೆ ನೋಡ್ರಿ ವ್ಯೂ. ಅಬ್ಬಬ್ಬ,
ಸುತ್ತಾರದ ಗುಡ್ಡ. ಜೈ ಶ್ರೀರಾಮ್ ಕೃಷ್ಣ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಇನ್ನೂ ಎಷ್ಟು ದೂರ ಐತ್ರಿ? ಇನ್ನೊಂದ್ ಎರಡ್ ನೂರ್ ಮೆಟ್ಲ ಅದ ನೋಡ್ರಿ.
ಅರ್ಧ ಬಂದ್ವಿ ಹಂಗಾರೆ. ಮೈ ಗಾಡ್, ದೇವರೇ.
ಯಾಕೆ ಓಣ ಹೆದರ್ಸ್ತಿ ಯಾಕೆ ನೀನು?
ಹಲೋ
ನಾವೇನಾದ್ರು ತಪ್ಪು ಮಾಡಿದೀವ? ಅಯ್ಯಪ್ಪ,
ಹೇಳ್ರಿ, ನಾ ಇಲ್ಲಿ ದೇವಸ್ಥಾನಕ್ಕೆ ಬಂದೀನಿ ರೀ, ಮಾಡ್ತೀನಿ ನೈಟ್. ಹಾಂ ಹಾಂ
ನಂದಿಕೋಲಲ್ಲ ರೀ ಕ್ಯಾಮ್ರಾ.
ಆಂಟಿ ಕ್ಯಾಮ್ರಾ ಇಲ್ಲಿಂದ ವಜ್ಜೈತು ಲೇ. ರಾಮ್ ರಾಮ್
ಜೈ ಶ್ರೀರಾಮ್. ಮೇಲೆ ಹೆಂಗಲೇಪ್ಪ ಇಷ್ಟು ಈಗ ಇಷ್ಟು ಬಿಸಿಲೈತಿ. ಆದರೂ ಈ ಕಷ್ಟದ ಒಳಗಡೆ ಏನೋ ಒಂದು ಮಜಾ ಐತಿ.
ಹಿಡ್ಕೊರ.
ಏನು ಹಾಯ್.
ರಾಮ್ ರಾಮ್.
ಹಾಂ, ಇಲ್ಲಿ ನೆರಳೈತೆ ಬಾ.
ಕುಂದ್ರ ದೋಸ್ತ, ನನ್ನ ಕೈಲಾಗೋಲ್ಲ ಕುಂದ್ರ.
ಓಕೆ, ಒಂದು ಸ್ವಲ್ಪ ರೆಸ್ಟ್ ತಗೊಳ್ಳೋಣ, ಮತ್ತೆ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡೋಣ. Four seventy steps,
ಜೈ ಶ್ರೀರಾಮ್. ನೋಡ್ರಿ, ಆಂಜನೇಯ ಸ್ವಾಮಿ ಜನ್ಮಸ್ಥಳ ಅಂಜನಾದ್ರಿ ಪರ್ವತ ಕಿಷ್ಕಿಂದ ಒಟ್ಟು ಐದು ನೂರ ಎಪ್ಪತ್ತೈದು ಮೆಟ್ಟಲುಗಳನ್ನು ಹೊಂದೈತಿ.
ನಾಲ್ಕುನೂರ
ಈಗ ನಾಲ್ಕುನೂರ ಎಪ್ಪತ್ತೈತು, ಇನ್ನೂ ಒನ್ ನೂರು ಸ್ಟೆಪ್ ಅದ ನಮ್ಮ.
ಹಂಡ್ರೆಡ್ ಸ್ಟೆಪ್ಸ್ ಟು ಗೋ.
ಅಯ್ಯಯ್ಯೋ ರಾಮ್, ಜೈ ಶ್ರೀರಾಮ್. ಇದೇ ನೋಡ್ರಿ ತುಂಗಭದ್ರಾ ನದಿ, ಹಕ್ಕ ಬುಕ್ಕರಾಯ ಕಟ್ಟಿದಂಥ
Vijayanagara ಸಾಮ್ರಾಜ್ಯದ
Vijayanagara ಸಾಮ್ರಾಜ್ಯ. ಆ ಕಡೆ ನದಿ ದಾಟೈತೋಡ, ಮಸ್ತ್ ಹೋಗೋಣ ಆ ಕಡೆ ದೋಸ್ತ. ಸುಸ್ತಾಯ್ತ, ಇನ್ನ ಏಯ್ಟಿ ಸ್ಟೆಪ್ಸ್ ಅವೈಲೇಬಲ್. ಹಾಂ
ಕನ್ನಡದಲ್ಲಿ ಮಾತಾಡೋ ಕಂದ.
ರಾಮ್ ರಾಮ್.
ನೀನ್ ಇಲ್ಲಿ ಬಾ. ಬೇಕಾಗಿಲ್ಲ, ನಾನು ಇಲ್ಲೇ ನಿಂತ ಬೇಡ, ನೀ ಇಲ್ಲೇ ಬಾ. ಇಲ್ಲೇ ಬಾ. ಸರಿ ಬಾ, ಈ ಕಡೆ ಬಾ. ಇಲ್ಲಿ ಅಂತ ಬಾ.
ಈ ಇಲ್ಲಿ ಕ್ಯಾಮ್ರಾ ಚಲೋ ಮಾಡೋಣ.
ಹಾ, ಚೆನ್ನಾಗಿ ಬರ್ತೈತಿ ನೋಡ್ರಿ, ಕ್ಲೈಮೇಟ್ ಬೇಸಿ.
ಹೌದಾ ರೀ?
ರಾಮ್ ರಾಮ್, ಜೈ ಶ್ರೀರಾಮ್. ಬಗ್ಗೆ ಹೋಗೋ ಇಲ್ಲಿ. ಓ ಹೆಂಗಿತ್ತು ಒಳ್ಳೆ ಬೆಟ್ಟ.
ಒಬ್ಬೊಬ್ಬೊಬ್ಬೊಬ್ಬ ನಿಜವಾಗ್ಲೂ ಇದು
ಬಂದು ಇನ್ನೊಂದು ನೂರು, ಇನ್ನೊಂದು ಐವತ್ತು ಅರವತ್ತು ಇರ್ಬೇಕಲ್ರಿ ಸ್ಟೆಪ್.
ಏನು? ಹಾಂ, ಅಷ್ಟೇ. ಅದೇ ಅಲ್ಲಿ ಅಲ್ಲಿದ್ರಲ್ಲ, ಅಲ್ಲೇ ಅಷ್ಟೇ ಅಷ್ಟೇ.
ಇಷ್ಟೇನಾ?
ಸುಮ್ಮ ಹತ್ಕೊಂಡು ಹೋದ್ರೆ ಮುಗಿಯುತ್ತೆ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ನೋಡ ಆ ಹುಡುಗ ಹೆಂಗೆ ನಡೀತದ. ಹುಡುಗಿ ಹುಡುಗ ರೀ,
ನೀ ಅಲ್ಲಿಗೆ ಹೋಗಂದೆ
ಹುಡುಗಿರಿ ಇದು.
ಹುಡುಗಿ ರೀ.
ಹುಡುಗಿ ಹೋಗುತ್ತಾ ಇಳ್ದೈತ್ರಿ, ಬರ್ತಾ ಇಳ್ದೈತಿ ನೋಡ್ರಿ.
Wow, great, good job.
ಅಕ್ಕಿ ಸ್ಟ್ಯಾಮಿನಾ ಅನ್ನಿಸ್ತು ಇಲ್ಲ ನಮ್ದು.
ನಮ್ಗೆ ಸಾಕಾಯ್ತ.
ಒಂದು ದಿನದಾಗ ಒಂದು ಎರಡು ಸಲ ಹತ್ತಿ ಇಳಿದು ಮಾಡಿಬಿಟ್ರೆ
ಹಾಂ, ಫುಲ್ ಎಕ್ಸಸೈಸ್ ಬೇಕಾದ ಫಿಸಿಕಲ್ ಪಾಸ್ ಮಾಡ್ತೀನಿ.
ಹಬ್ಬ. ಸರದಿ ಸಾಲಿನಲ್ಲಿ ಬನ್ನಿ.
ಹ್ಞೂ, ಶನಿವಾರ ಭಾಳ ರಶ್ ಆಗುತ್ತೆ ಅಂತ.
ಅಯೋಧ್ಯೆ. ಜೈ ಶ್ರೀರಾಮ್.
ನಮ್ಮ ಆಂಜನೇಯ ಸ್ವಾಮೀಜಿಯವರ ದೇವಸ್ಥಾನ ಹುಟ್ಟಿದಂತಹ ಸ್ಥಳಕ್ಕೆ ನಾವು ಆಗಮಿಸಿದ್ದೇವೆ.
ಹಬ್ಬ.
Is that a French language?
ಇಂಡಿಯಾದಾರ ಅವ್ರು.
I non Indians.
ಇಲ್ಲಿ ಮುಖ ತಕೋ ಕುಡಿಯೋ ನೀರು. ಬಂದ್ವಿ ಅಂತೂ ಇಂತೂ ರಾಮ ಮಂದಿರ ತಲುಪಿದ್ವಿ. ರಾಮ ಮಂದಿರ ತ- ಅಂಜನಾದ್ರಿ ಬೆಟ್ಟ ಸ್ವಾಮಿ ದೇವಸ್ಥಾನ. ಅಯ್ಯೋ, ಸುಸ್ತಾಗೈತೆ ಭಾಳ.
ಸುಸ್ತು ಆಗೋದೇ ಇದು.
ಒಂದು ಐದು ನಿಮಿಷ.
ಇದು ನಮ್ಮ ಮೋಸ್ಟ್ ಅವೇಟೆಡ್ ಈ ಕಡೆ ಇದೆ ದೇವಸ್ಥಾನ. ಸೊ ಇದು ಅಂಜನಾದ್ರಿ ಬೆಟ್ಟಕ್ಕೆ ನಾವು ಆಗಮಿಸಿದ್ದೇವೆ.
ಇದೆ ಅಲ್ರಿ ಒಳಗಡೆ ಹೋಗಂಬ. ಅಲ್ಲಿ ಫಸ್ಟ್ ಕೈಕಾಲು ತಗೊಳ್ಳೋಣ.
ಎಲ್ಲಿದೆ? ಅಲ್ಲಿದೆ ಅಲ್ಲ.
ತುಂಬ ಜನ ಇದಾರೆ ಮಧ್ಯಾಹ್ನ ಅಂದ್ರೂ.
ಅಷ್ಟು ಬೇಡಿಕೆ ಇದೆ ನಮ್ಮ ಆಂಜನೇಯ ಸ್ವಾಮೀಜಿಯವರಿಗೆ.
ಹಿಂದೂ ಹಿಂದೂ ಅಂದ್ರೆ ಹಂಗಲ್ಲೇ ಬಾ.
ಇದು ನಮ್ಮ ರುದ್ರಾಕ್ಷಿಯನ್ನ ಹೊರಗಡೆ ತೆಗೆದುಕೊಳ್ಳೋಣ.
ಅಲ್ಲೆಲ್ಲ ಗದ್ದಲ ಐತಿ, ನಾವು ಕೈಕಾಲು ತೊಳ್ಕೊಬೇಕಂತ ಮಾಡಿದ್ವಿ. ರಶ್ ಇರೋ ಕಾರಣ ಒಂದು ಐದು ನಿಮಿಷ ಸುತ್ತಾಡಿ. ಇಲ್ಲೆಲ್ಲ ತುಂಬ ಜನನೂ ಇದ್ದಾರೆ. ಅದೇನು ಮಾಡೋದು, ಇವನ್ನ ಹಾಕ್ಯಾರ ಬೆಸ್ಟ್ ಆಗೈತ್ಲೆ. ಇದು ಯಾವ್ರಿದೆ? ಇದೇ ಊರೇನಾ? ಇದೇ ಕಿಷ್ಕಿಂದ. ಪೂರ ಭತ್ತದ ನಾಡಾಗೈತಪ್ಪ ನೋಡ, ಹೆವಿ.
ಅಯ್ಯಪ್ಪ, ಏನು ಭತ್ತ ಬೆಳಿತಾರೋ ಇಲ್ಲಿ. ಕಾಲುವೆ ಸಿಸ್ಟಮ್ ಇದೆ ಅಲ್ಲ, ಕಾಲುವೆ ಸಿಸ್ಟಮ್ ಎಫೆಕ್ಟ್ ನೋಡಿ. ಎಲ್ಲ ಕಡೆ ಇಷ್ಟು ಬಿಸಿಲೈತಿ, ಆದರೂ ಅಷ್ಟು ಗ್ರೀನರಿ ಐತಿ. ಯಾಕಂತ ಜಸ್ಟ್ ಇಮ್ಯಾಜಿನ್ ಮಾಡ್ಕೊಡ್ರಿ. ಈ ಜಿಲ್ಲೆ ಮತ್ತು ರಾಯಚೂರು ಜಿಲ್ಲೆ ಎರಡಕ್ಕೂ ಕಾಲುವೆ ಸಿಸ್ಟಮ್ ತುಂಬ
ಇದೇ ಊರ ಇನ್ನಲ್ಲಿ ಕಿಷ್ಕಿಂದ. ಇದಕ್ಕೂ ಬರಾಕ ಮೆಟ್ಲದಾವಲ್ಲಿ. ಇಲ್ಲಿ ನೋಡಿಲ್ಲ, ಅಲ್ಲಿ ಮೆಟ್ಲ ಐತೆ ಆ ಊರಿಂದ ಬರಾಕ.
ಮಾಡಿದ್ದಾರೆ. ಅದಕ್ಕೋಸ್ಕರನೇ ಅಲ್ಲೆಲ್ಲ ಗ್ರೀನ್ ಗ್ರೀನ್ ಕಾಣ್ತಾ ಇದ್ದಾರೆ. ಅದೆಲ್ಲ ಭತ್ತ, ಭತ್ತದ ನಾಡು ಇವುಗಳು.
ಬಾ, ಮುಖ ತಕೊಂಡ್ ದರ್ಶನ ಮಾಡಂಬ
ಓಕೆ,
ಆಂಜನೇಯದ.
ಇದು ನಮ್ಮ ಶ್ರೀ ಆಂಜನೇಯ ಬೆಟ್ಟ ಕಾಣಿಸ್ತಾ ಇದೆಯಾ? ಜೈ ಶ್ರೀರಾಮ್.
ಅಲ್ಲಿ ಕುಂತು ಊಟ ಮಾಡೋಣಂತ ಆಮೇಲೆ.
ಬರ್ರಿ.
ಏ ಬರಲ್ಲ, ತಿನ್ನ ತಿನ್ನಾಗಿದ್ರೆ ಅಲ್ಲಿ ಎಷ್ಟು ಬಿದ್ದಾವೆ.
ಭಾಳ ಸ್ವೆಟ್ಟಿಂಗ್ ಆಗೈತಿ.
ನೀರು ಹಿಡಿ, ನೀರು ಇದು ಒತ್ತಿಡಿ, ಇದು ಒತ್ತಿಡಿ, ನೀರು ಕೊಡ್ತೀನಿ.
ಹೊತ್ತಿಡ್ಬೇಕಾ? ಹ್ಞೂ. ಇಲ್ಲಿ ನೋಡಿ, ಎಲ್ಲ ದೈವಾದಿಗಳು ಬಂದಂಥ ಭಕ್ತಾದಿಗಳು ಕಾಯಿಯನ್ನು ಒಡೆಯತಕ್ಕಂಥ ಸ್ಥಳವಿದು. ಕಾಣಿಸ್ತಾ ಇದೆಯಾ? ಇಲ್ಲೇ ಕಾಯಿ ನಾವು ಇವಾಗ ಜಸ್ಟ್ ಇಲ್ಲಿ ಕಾಯಿ ಒಡೆದು ಒಂದು ಕಾಯಿ ದೇವರಿಗೆ ಏರಿಸಿ ನೆಕ್ಸ್ಟ್ ತಗೊಂಡು ಹೋಗ್ತೀವಿ.
ಗುಡ್ದಾಗ ಹೆಂಗೆ ಕಾಯಿ ಗಿಡ ಹುಟ್ಟಿತ್ತಲ್ಲ
ಹುಟ್ಟಿದ್ದೆಲ್ಲ ಬೆಳೆಸಿದ್ದು ನೋಡಿಲ್ಲ, ಒಂದು ಎಲೆ ಕಡಿಮೆ ಅದಾವ. ಎಷ್ಟು ಬಿಸಿಲು.
ತೋರ ಕಾಯಿ ಹೊಡೋಣ
ಜೈ ಶ್ರೀರಾಮ್. ಇಲ್ಲಿ ನೋಡ್ರಿ, ಇದು ಶ್ರೀರಾಮನ ಮಂದಿರ, ಇದು ಸಾರಿ ಆಂಜನೇಯ ಹುಟ್ಟಿದಂಥ ಆಂಜನೇಯನ ಮಂದಿರ. ಇದ್ರ ಬಾಜುಕಿನ ಪಕ್ಕಕ್ಕೇನೆ ಇಲ್ಲಿ ಬಂಡೆಗಳಿದಾವೆ ನೋಡಿ, ಕಾಣಿಸ್ತಾ ಇದೆಯಾ? ಇಲ್ಲಿ ನೋಡಿ, ಡೀಪಾಗಿ
ಇಲ್ಲಿ ನಿಂತೊಂದು ಫೋಟೋ ಹೊಡಿಯಂಬಲೆ,
ಕಾಲೇನು ಬಗ್ ಬಗ್ಗನಾಗತ್ತಾವಲ್ಲ ಲೇಪ್ಪ. ಇಲ್ಲಿ ಇಲ್ಲೇನೈತಲ್ಲಿ, ಈ ಕಡೆ ಕಟಂಜರ್ ಹಾಕ್ಯಾರ, ಆ ಕಡೆ ಹೋಗ್ಬಾರ್ದಂತ ಏನು?
ಇಲ್ಲ ಅಣ್ಣ, ಹೋಗಕ್ ಇಲ್ಲಿ ಇದೈತಲ್ಲ, ಅದ್ರ ಸಲುವಾಗಿ.
ಹೌದು. Look at the view.
ಒಂದು ಫೋಟೋ ಹೊಡಿ.
ಕಾಲಂತೂ ಬಗ್ಗ ಬಗ್ಗನಾಗತ್ತಾವು.
ಹೋಯ್ ಮಚ್ಚ, ಇಲ್ಲಿ ನೋಡಿಲ್ಲ
ಅಲ್ಲಿ ತುಂಗಭದ್ರಾ ನದಿ, ಇದು ಆಂಜನೇಯರವರ ಗುಡಿ. ಇಲ್ಲಿ ನೋಡ್ರಿ, ಇಲ್ಲಿಗೆ ಬಂದಿದ್ದೀವಿ ನಾವು. ಎಲ್ಲಿಗೆ ಹೊಂಟೀವಿ ಅಂತ ಅಂದ್ರೆ ಇಲ್ಲಿ ನೀರೈತಿ, ಸೊ ಅದನ್ನು ಅರಸಿಕೊಂಡು ಹೊರಟಿದ್ದೇವೆ.
ಏನೇನು ಮಾತಾಡ್ತೀವೋ ಏನು. ಮಂಗಗಳ ಆಕ್ರಮಕ್ಕೆ
ಓ ಮೈ ಗಾಡ್.
ಮಂಗ್ಯಾಕ ನೀರವು ಗೊತ್ತ.
ಹಾಂ,
ಇದು ಇದಕ್ಕೆ ಆ ಈ ಕಿಷ್ಕಿನಿಗೆ ಹೋಗುತ್ತೊಳ್ಳೆ ಇದು ಆ ಊರಿಗೆ
ಹೌದೌದು, ಆ ಊರಿಗೆ ಹೋಗೋ ರೂಟ್ ಇದು. ಕಿಷ್ಕಿಂದೆ ಅನ್ನುವಂತಹ ಊರಿಗೆ ಹೋಗತಕ್ಕಂಥ ರೂಟು. ಅಲ್ಲಿ ಕೆಳಗಡೆ ಈ ರೂಟಿಂದ ಹೋದ ಕೂಡಲೇ ಕಿಷ್ಕಿಂದೆ ಅಂತ ಒಂದು ನಗರ ಬರುತ್ತೆ. ರಣ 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 ಅನ್ನುವಂತಹ ಬಿಸಿಲು.
ಕಪ್ಪದ ಇಲ್ಲಿ ಬಾ, ಕಾಲು ತೊಳ್ಕೊಂಬ, ಹಗರ್ಕ ಕೈ ಹಿಡ್ಕೊ.
ಎಲ್ಲಿ ಇಲ್ಲಿ ನೋಡ್ರಿ ನೀರು.
ಇದಕ್ಕೆ ನೀರು ಇಲ್ಲಿ ಐತ್ ಬಾ.
ಅಲ್ಲಿ ಪೈಪ್ಲೈನ್ ಮಾಡ್ಯಾರ.
ಹ್ಞೂ, ಕಾಲು ಕೆತ್ತಿಲೆ ನಾನು ಬಿಡಿಸ್ಕೊಂಡೆ.
ಎದಕ್ಕೆ ಅದು? ಎಲ್ಲಿ ಕೆತ್ತಿ?
ಇದು ಮಂಗಗಳಿಗೆ ನೀರು ಸರಬರಾಜು. ಆಯ್ತಾ? ನೋಡಿ ಮೀನದ ನೋಡಿ ಎಲ್ಲಿ
ಎಲ್ಲಿ ಫಿಶ್ ಅದಾವ?
ವಾಟರ್ ಪ್ರೂಫ್ ಐತಿ ಇಲ್ಲಿಂದ ಅದೇ
ಐತಿ.
ತೋ ಕಾಲು ತಕ್ಕೋ ತೋ ಮುಂದಕ್ಕೆ ನಡಿ, ಮುಂದೆ ನಡ್ಲಿ ಆತವ.
ಕಾಲು ನಾನು ಸ್ವಚ್ಛ ಅದ ಬಿಡ್ಲೆ.
ಮೊಸಳೆ ಪಸಳೆ ಇದ್ರೆ
ಏ ಇಂಥ ಒಣದಾಗ
ಕಾಲು ನೋಡ್ರಿ ರಕ್ತ
ಮೊಸಳೆ ಇರ್ತಾವಂತ ನೋಡಪ್ಪ. ಏನು ಮಾಡ್ತೀರಿ ಇಂಥವ್ರನ್ನ ತೊಗೊಂಡು ದೋಸ್ತರನ್ನ? ಎಲ್ಲಿದಾವ ಫಿಶ್? ಎಲ್ಲಿದಾವ?
ಹೋದು ಒಳಗ ನೀ ಬರತ್ಲೆ ನೀರು ಕುಡ್ತೀನಿ ಕುಡಿಲಿ.
ಹ್ಞೂ
ಕಾಲು ನೋಡ್ರಿ ರಕ್ತ.
ಯಾವ ನಮ್ನಿ ಕೆತ್ತಿಸ್ಕೊಂಡಿಲ್ಲ ಕಿಸ್ಬೈ. ನೀರಾಗ ಹೋಗ್ಬೇಡ, ನೀರಾಗ ಹೋಗ್ಬೇಡ, ಇನ್ಫೆಕ್ಷನ್ ಆಗತ್ತೆ. ಹೊರಗೆ ಹೋಗಿ, ಹೊರಗೆ ಹೋಗು. ಒಂದು ಅರ್ಬಿ ಅರ್ಬಿ ಹೊಚ್ಕೊ. ಖರ್ಚು ಐತಿಲ್ಲ. ನೀರಾಗ ಜಾಸ್ತಿ ತೊಳ್ಯಕ್ಕೆ ಹೋಗ್ಬೇಡ, ಯಾಕಂತಂದ್ರೆ ನೀರಾಗ ಕೀಟಾಣುಗಳ ಸಮಸ್ಯೆ ಇರುತ್ತೆ. ತೊಳಿಬೇಡಿ ನೀರಾಗ, ಖರ್ಚಿಪ್ ಹಚ್ಕೊಲಿ, ಇದಾಗತ್ತ ಅದು ಏನದು. ಅಲ್ಲಿ ನೋಡ್ರಿ ನಮ್ಮ ಹನುಮಂತ ಸ್ವಿಮ್ಮಿಂಗ್ ಮಾಡಾಕತ್ತಾನ. ನೀನು ಹೋಗು ದೋಸ್ತ. ಓಯ್ ಓಯ್, ನೀರ ಜಿಗಿ ಹೋಗಪ್ಪ. ಬಂದ್ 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 ಬಂದ್. ಹಾಂ, ಇನ್ನೊಂದ್ಸಲ ಇನ್ನೊಂದ್ಸಲ, second round second round second round.
ನೀ ಜಿಗಿ, ನೀ ಜಿಗಿ ಏನಾಗತ್ತದ? ನೀ ಜಿಗಿ ಓ ಮರೆಯ.
ಹಾಂ, ಜಿಗಿ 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 ಜಿಗಿ.
ಏ ಬ್ಯಾಡ ಸುಮ್ಮಿರ್ಲೆ, ಬ್ಯಾಡ ಸುಮ್ಮಿರ್ಲೆ. ನೀ ಜಿಗಿ, ನೀ ಜಿಗಿತಿಲ್ಲ ಹೇಳ, ನಾ ಜಿಗಿತೀನಿ ನೋಡು. ಜಿಗಿರೋ ಒಂದ್ಸಲ ಜಿಗಿ, ನಾ ಜಿಗದ್ ಬಂದೀನಿ ಇಲ್ಲಿ. ಜಿಗಿ ಜಿಗಿ ನೀನು ಜಿಗಿ.
ದುಗುಸ್ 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 ದುಗುಸ್, ಹೋಲೆ ಹೋಲೆ
ನಾ ಟ್ರಾನ್ಸಾಕ್ಷನ್ ಮಾಡ್ತೀನಿ ಸುಮ್ಮಿರ್ಲೆ. ಜಿಗಿತೀನಿ ನೋಡ ನಾನು. ಮತ್ತೆ ನೀ ಬರ್ತೀಯ ಇಲ್ಲ ಇನ್ನೊಮ್ಮೆ?
ಹೋಲೆ ಹೋಲೆ ಹೋಲೆ. ಹಿಂಗೆ ಓಡೋ ಜಿಗಿತಾವ ನೋಡು.
ಅದು ಇಳಿತೆ ತೋಡಿ, ಪಕ್ಕ ತೋಡಿ, ಪಕ್ಕ ತೋಡ್ಲೆ.
ಹ್ಞೂ ಇಲ್ಲ. ಇಷ್ಟೊತ್ತಿನವರೆಗೂ ನಾವು ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ಬಂದು ಕೆಳಗಡೆ ಇಳ್ಕೊಂಡು ಹೊಂಟಿದ್ದೀವಿ ನೋಡ್ರಿ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ರಾಮನ.
ಇಲ್ಲಿಂದ ನೆಕ್ಸ್ಟ್ ನಾವು ಹಂಪಿಗೆ ಹೋಗ್ತೀವಿ. ಹಂಪಿಯಲ್ಲಿ ಭೇಟಿ ಆಗೋಣ.
ನೀರು.